ರೂಪೇಶ ಕಾರ್ನರ್ ವಿಭಾಗದಲ್ಲಿ ಓಹೋ, ರೂಪೇಶ ರೋಲಿಂಗ್ ರೋಲಿಂಗ್ ಮುಂದುವರಿಯಬೇಕಾಗಿದೆ. ರೂಪೇಶನ ಬಂಧನ.
Yes, grand finale.
ಮತ್ತು ಸಂದೇಶ. ಎಸ್, ಆರಂಭ. ಫೈನಲ್ ಕದನ ಮೊದಲ ಅವಧಿಯಲ್ಲಿ ಅಟ್ಯಾಕರ್ಸ್ ವಿಟ್ಲ ವಿರುದ್ಧವಾಗಿ ಶರವು ವಾರಿಯರ್ಸ್ ನಡುವಿನ ಫೈನಲ್ ಕದನದಲ್ಲಿ ನಾವು ಕಾಣಿದ್ದೇವೆ. 8,000 ನಗದು ರಾಶಿಗಳ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿಕೊಳ್ಳುವ ತಂಡ ಯಾವುದಾಗಬಹುದು? ದೀಕ್ಷಿತ್ ದಾಳಿಯಲ್ಲಿ ಅಟ್ಯಾಕರ್ಸ್ ವಿಟ್ಲದ ಪರವಾಗಿ ಫೈನಲ್ ಕದನದಲ್ಲಿ ಸ್ಪರ್ಧೆಗಳಿದೆ. ಮೊದಲ ಅವಧಿಯ ಕದನ. ಓಹೋ! ಯಶಸ್ವಿಯ ದಾಳಿ. ಅಂಕಗಳ ಜೊತೆಗೆ ಮರಳಿ ಬರಬಲ್ಲಂತಹ ದಾಳಿ ದೀಕ್ಷಿತ್. ದಾಳಿಯಲ್ಲಿ ರೂಪೇಶ್ ಶರವ್ ವಾರಿಯರ್ಸ್ ಪರವಾಗಿ. ಕಾರ್ನರ್ ಆಟಗಾರರ ಮೇಲೆರಗುವ ಜವಾಬ್ದಾರಿ. ಕಿಶನ, ವಿಟ್ಲದ ಪರವಾಗಿ ಕಿಶನ್ ದಾಳಿಯಲ್ಲಿ. ಓಹೋ! ರೈಫಾನ್ ಯಶಸ್ವಿಯ ಟ್ಯಾಕಲ್, ಅಫಿಷಿಯಲ್ ಟೈಮ್ ಔಟ್.
kabaddi ಯ ಮೇಲಿನ ಪ್ರೀತಿ ಎಂತದ್ದು ಅಂತ ನೋಡಿದರೆ ಶಿವಮೊಗ್ಗದಿಂದ ಆಗಮಿಸಿದಂತ ಹಲವು ಕ್ರೀಡಾಪಟುಗಳು ವಿಟ್ಲದಲ್ಲಿದ್ದಾರೆ.
ರೂಪೇಶ, ಐವರು ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ ಇದೆ.
ಅಟ್ಯಾಕರ್ಸ್ ವಿಟ್ಲದ ಪರವಾಗಿ ಮೊದಲ ಅವಧಿಯ ಕದನದಲ್ಲಿ ಫೈನಲ್ ಸ್ಪರ್ಧೆಯಲ್ಲಿ ದಿಗ್ಗು ಪೂರ್ಣ ಪ್ರಮಾಣದ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ. ಯಶಸ್ವಿಯ ದಾಳಿಯ ಮುಖೇನವಾಗಿ ಸ್ಪರ್ಧೆಗಳಿದೆ. 2-2 ಸಮ, 2 ಈಚ್ ಪಾಯಿಂಟ್. ಸಮಬಲದ ಹೋರಾಟದ ಹೊಸ್ತಿಲಲ್ಲಿ ಸ್ಪರ್ಧೆಗಳು. ಪೂರ್ಣ ವಿಶ್ವಾಸದ ಹೆಜ್ಜೆಗಳನ್ನು ಇಡುವುದರ ಮುಖೇನವಾಗಿ ದಾಳಿಯಲ್ಲಿ ರೂಪೇಶ. ಕಾರ್ನರ್ ವಿಭಾಗದಲ್ಲಿ ವಿಫಲತೆಯ ದಾಳಿಯಾಗಿದೆ. ಅವಳಿ ಅಂಕದ ಜೋಡಣೆಯೊಂದಿಗೆ ಅಲ್ಲಿ ಫೈನಲ್ ಸ್ಪರ್ಧೆಯಲ್ಲಿ 60 ಕೆಜಿ ವಿಭಾಗದ ಅಟ್ಯಾಕರ್ಸ್ ವಿಟ್ಲ ಆಯೋಜಿತ kabaddi ಯ ಫೈನಲ್ ಸ್ಪರ್ಧೆಯಲ್ಲಿ ಶರವಾರಿಯರ್ಸ್ ವಿರುದ್ಧವಾಗಿ ಅಟ್ಯಾಕರ್ಸ್ ವಿಟ್ಲ. ಮಧ್ಯರಾತ್ರಿಯಲ್ಲಿ ಹಲವು ಪ್ರತಿಭೆಗಳಿಗೆ ಎಚ್ಚರವಾಗುತ್ತದೆ. ಓಹೋ! ರೂಪೇಶ ಯಶಸ್ವಿಯ ದಾಳಿ. ಜವಾಬ್ದಾರಿಯನ್ನು ಮುಂದುವರಿಸಿಕೊಂಡು ದಾಳಿಯನ್ನು ಮುಂದುವರಿಸಿಕೊಳ್ಳಬೇಕಾದಂತಹ ತವಕದ ಹೆಜ್ಜೆಗಳನ್ನ ಸ್ಪಷ್ಟತೆಯ ಪಾದಚಲನೆಯ ಮುಖೇನವಾಗಿ ದೀಕ್ಷಿತ್ ದಾಳಿಯಲ್ಲಿ ಅಟ್ಯಾಕರ್ಸ್ ವಿಟ್ಲದ ಪರವಾಗಿ ಪೂರ್ಣ ಪ್ರಮಾಣದ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ. ಸ್ಪಷ್ಟತೆ ರೇಖಾಖ್ಯತೆಯಲ್ಲಿ ಅಂಕವನ್ನ ಕಲೆ ಹಾಕುವಲ್ಲಿ ಪ್ರಯತ್ನಗಳಿದೆ.
Number
Bonus plus point. 10. 4-5 ಅಂತರ, ಒಂದು ಅಂಕದ ಮುನ್ನಡೆಯಲ್ಲಿ ಶರವಾರಿಯರ್ಸ್ ಇದೆ. ದಾಳಿಯನ್ನು ಮುಂದುವರಿಸಿಕೊಳ್ಳುವ ಕ್ರಮೇಣವಿದೆ. ಸ್ಪಷ್ಟತೆಯ ಸ್ಪರ್ಧೆ ರೇಖಾಕೃತಿಯ ಫೈನಲ್ ಸ್ಪರ್ಧೆಯ ಕದನದಲ್ಲಿ ಆರುವರ ಡಿಫೆಂಡರ್ಗಳ ಸ್ಪರ್ಧೆಯಲ್ಲಿ ದೀಕ್ಷಿತ್ ಮತ್ತೆ ತಂಡದ ಸಂಪೂರ್ಣ ಜವಾಬ್ದಾರಿಯ ದಾಳಿಗಾರ ದೀಕ್ಷಿತ್ ದಾಳಿಯನ್ನು ಮುಂದುವರಿಸಿಕೊಳ್ಳುವ ಸಂಪೂರ್ಣತೆಯಲ್ಲಿ.
ಎಸ್, ಸ್ಪರ್ಧೆಯ ಕಣದಲ್ಲಿ ಮತ್ತೆ ಅಂಕಣ ಬಹಳಷ್ಟು ರೋಚಕತೆಯನ್ನು ಉಳಿಸಿಕೊಳ್ಳಬಲ್ಲ ಹೋರಾಟದ ಅವಧಿಯಲ್ಲಿ ರೂಪೇಶ ದಾಳಿಯಲ್ಲಿ ಇರಾದ ರೂಪೇಶ. ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಕದನ ರೋಚಕತೆಯಲ್ಲಿ ಉಳಿಸಿಕೊಳ್ಳುವ ಹಂತ ರೂಪೇಶ ಎತ್ತ ಮರಳುವಿಕೆ. ಪರಿಪೂರ್ಣವಾದಂತ ಆಟ ಇದು ಫೈನಲ್ ಕದನದಲ್ಲಿ. ಟೈಮ್ ಔಟ್, ವಿಶ್ರಾಂತಿಯ ಕೋರಿಕೆ.
ಎನಿಸಿಕೊಂಡಿದೆ. ಶರವು ವಾರಿಯರ್ಸ್ 6-4 ಅಂತರ ಎರಡರ ಮುನ್ನಡೆಯಲ್ಲಿ ಶರವು ವಾರಿಯರ್ಸ್.
ಸರ್ವಾಂಗೀಣ ಆಟದ ಪ್ರತಿರೋಧಕಗಳಲ್ಲಿ ಪ್ರತ್ಯುತ್ತರಗಳನ್ನು ಕೊಡಬಲ್ಲಂತಹ ಶ್ರೇಷ್ಠ ಆಟದ ಅವಧಿ ರಂಗೇರುತ್ತಾ ಇದೆ ಫೈನಲ್ ಕದನ. ಇದು ಮುಂದುವರಿಯುವ ಹಾದಿಯ ಅದ್ಭುತವಾದ ಕ್ಷಣಗಳು.
ಸ್ಪಷ್ಟತೆಯ ಸ್ಪರ್ಧೆಯಲ್ಲಿ ರೂಪೇಶ್ ಇರಾ ದಾಳಿಯಲ್ಲಿ ಅಟ್ಯಾಕರ್ಸ್ ವಿಟ್ಲದ ಪರವಾಗಿ ದೀಕ್ಷಿತ್, ಕಿಶನ್, ಸಿದ್ದಿಕ್. ಶರವು ವಾರಿಯರ್ಸ್ ಪರವಾಗಿ ರೂಪೇಶನ ದಾಳಿ ಇದೆ. ಬ್ಯಾಟ್ ಮಾಡುವ ಪ್ರಯತ್ನದಲ್ಲಿ ಸ್ಪರ್ಧೆ ವಿಶ್ರಾಂತಿಯ ಕೋರಿಕೆಯಲ್ಲಿ ಮೊದಲವಧಿ ಮುಕ್ತಾಯವಾಗುತ್ತಾ ಇದೆ. 6-4, 2 ಅಂಕಗಳ ಅಂತರದ ಮುನ್ನಡೆಯಲ್ಲಿ ಸ್ಪರ್ಧೆಗಳು ಆರಂಭದ ಹೊಸ್ತಿಲಲ್ಲಿ. ದ್ವಿತೀಯ ಅವಧಿಯ ಕದನಗಳು. ದ್ವಿತೀಯ ಅವಧಿಯ ಕದನದಲ್ಲಿ ಆರಂಭದ ದಾಳಿ ಅಟ್ಯಾಕರ್ಸ್ ವಿಟ್ಲದ ಪರವಾಗಿ ದೀಕ್ಷಿತ್ ದಾಳಿಯಲ್ಲಿ ವಿಟ್ಲದ ತಂಡದ ಪರವಾಗಿ.
ಸ್ಪಷ್ಟವಾದ ಪಾದಚಲನೆ ಬಳಸಿಕೊಳ್ಳುವ ಮೂಲಕವಾಗಿ ರಣಾಂಗಣದಲ್ಲಿ ಅತಿರಥ ಮಹಾರಥ ಜೂನಿಯರ್ ತಾರೆಗಳ ಸಮಾಗಮದ ಫೈನಲ್ ಕದನ. 8 ಮತ್ತು 6 ಸಾವಿರಗಳ ಮಧ್ಯೆ 2,000ದ ಅಂತರವಿದೆ ಗೆಲುವು ಮತ್ತು ಸೋಲಿನ ಮಧ್ಯೆ. ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳಬಲ್ಲವರಾರು? ಶರವು ವಾರಿಯರ್ಸ್ ಆತಿಥೇಯ ಅಟ್ಯಾಕರ್ಸ್ ವಿಟ್ಲ ತಂಡಗಳು ಪ್ರಸ್ತುತ ಅಂಕಣದಲ್ಲಿ. ಎಲ್ಲ ವಿಭಾಗಗಳಲ್ಲೂ ಚಲಾವಣೆಯಲ್ಲಿರುವ ಆಟಗಾರ ರೂಪೇಶ ದಾಳಿಯಲ್ಲಿ ಅಂಕ ಕಸಿಯುವ ಪ್ರಯತ್ನಗಳಂತೂ ಮುಂದುವರಿತಾ ಇದೆ. ಪರಿಣಾಮ ಈ ಸ್ಪರ್ಧೆಯ ಕಣದಲ್ಲಿ ಫೈನಲ್ ರೋಚಕ ಅನುಭವಗಳನ್ನು ತೆರೆದಿಡಬಲ್ಲಂತ ನಿರಂತರ ಹೆಜ್ಜೆಯಲ್ಲಿ ದೀಕ್ಷಿತ್ ಅಟ್ಯಾಕರ್ಸ್ ವಿಟ್ಲ ತಂಡದ ರಣಭಯಂಕರ ಆಟಗಾರ, ಪ್ರತಿ ಪಂದ್ಯಾವಳಿಗಳಲ್ಲಿ ತಂಡಕ್ಕಾಗಿ ಆಸರೆಯಾಗಬಲ್ಲ ಕೆಚ್ಚದೆಯ ಹೋರಾಟಗಾರ. ಎಲ್ಲಿ ತಾಳ್ಮೆ ಇದೆ, ಆಟದ ಭಿನ್ನತೆಗಳನ್ನ ಬದಲಾಯಿಸಿಕೊಳ್ಳಬಲ್ಲಂತ ಪಾದರಸ ಚಲನೆಯ ಅದ್ಭುತ ಆಟವನ್ನ ಒಳಭಾಗದಲ್ಲಿ. ಆಹಾಹಾ! ಅಗೈನ್ ದೀಕ್ಷಿತ್, ಪರ್ಫೆಕ್ಟ್ ಆಗಿರುವಂತ ಆಟ.
ಸಮಯವನ್ನ ಸರಿದೂಗಿಸಿಕೊಳ್ಳಬಟ್ಟ ಆಟದ ಅವಕಾಶ. ನಾಲ್ವರು ಡಿಫೆಂಡರ್ಗಳ ಮಧ್ಯೆ ರಣಾಂಗಣ ತಂತ್ರಗಳನ್ನ ಹೆಣೆದುಕೊಳ್ಳಬಲ್ಲ ಶ್ರೇಷ್ಠ ಆಟದ ಅವಕಾಶ. ಲಾಸ್ಟ್ 5 ಮಿನಿಟ್ಸ್, आखिरी 5 मिनट का समय बाकी है। फिलहाल इस match पर आगे हैं शरबू वॉरियर्स। रूपेश करेंगे आक्रमण। ಮೆಲ್ಲ ಮೆಲ್ಲನೆ ಪಂದ್ಯದ ಹಿಡಿತದಲ್ಲಿ ಬಿಗಿಯಾದಂತಹ ನಿರೀಕ್ಷೆಯನ್ನು ಉಳಿಸಿಕೊಂಡಂತೆ. Time out. ಈ ಪಂದ್ಯಾವಳಿಯ ವಿಶೇಷ ಆಕರ್ಷಣೆಯ ತೀರ್ಪುಗಾರ ನಮ್ಮ ರೋಹಿತ್ ಅವರಿದ್ದಾರೆ. 6-5, 6-5, ಒಂದು ಅಂಕದ ಅಂತರ.
6-5ರ ಕದನದಲ್ಲಿ ಸ್ಪರ್ಧೆಗಳು. ದೀಕ್ಷಿತ್ ಅಟ್ಯಾಕರ್ಸ್ ಪರವಾಗಿ ದಾಳಿಯನ್ನು ಮುಂದುವರಿಸಿಕೊಳ್ಳುವ ಕ್ರಮೇಣ ಅವಧಿಯ ಸ್ಪರ್ಧೆಯ ಆರು ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ. ರೋಲಿಂಗ್, ರೋಲಿಂಗ್, ಎಸ್ಕೇಪ್. ಚಾಣಕ್ಯತನದ ದಾಳಿ ಮುಂದುವರಿತಾ ಇದೆ. ದೀಕ್ಷಿತ್. ಅದಕ್ಕೆ ಏನಾಗಡೆ ಬೋರ್ಡ್
As it is do or die ಅಂತ ಪಂದ್ಯದಲ್ಲಿ ಗೆಲ್ಲಲೇಬೇಕಾಗಿರುವ ಒತ್ತಡದ ಸ್ಥಿತಿಯಲ್ಲಿ. And it is do or die. Last 4 minutes, आखिरी 4 मिनट का समय बाकी है। ये है do or die. बिना पॉइंट के साथ वापस लौटना तो बाहर बैठना होगा। रूपेश करेंगे बिल्कुल। ಇಲ್ಲಿ ಪಂದ್ಯದ ಚಿತ್ರಣ ಬದಲಿಸಿಕೊಳ್ಳಬಲ್ಲ ಆಟದ ಕೆಚ್ಚದೆಯ ಸ್ಪರ್ಧೆಯನ್ನ ಕಾಣ್ತಾ ಇರೋ. ಯಪ್ಪಪ್ಪ! ಕಿಶನ್, ಕಿಶನ್, ಮ್ಯಾಗ್ನೆಟಿಕ್ ಪವರ್ ಇದೆ ಕಿಶನ್ನ ಹಸ್ತಗಳಲ್ಲಿ. ಅಯಸ್ಕಾಂತೀಯ ಬಲ, ಬಿಡಲಾರದ ಬಂಧನ. ಅಟ್ಯಾಕರ್ಸ್ ಖಾತೆಗೆ ಅಂಕ.
ಅಟ್ಯಾಕರ್ಸ್ ವಿಟ್ಲ ಇದೆ. 9-6ರಲ್ಲಿ ಕದನ ವಿಟ್ಲ ಇದೆ. ಅಂತರ 3ರಲ್ಲಿ ಸ್ಪರ್ಧೆ ಇದೆ. ತಂಡ ಯಾವುದಾಗಬಹುದು?
ಏನಿಲ್ಲ, ಮನೇಲಿ ಜನ ಇಲ್ಲ. ಎತ್ಕೊಂಡು ಹೋಗು.
ಅವಳಿ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ ಇದೆ. ದೀಕ್ಷಿತ್ ದಾಳಿಯಲ್ಲಿ ಸರ್ವಾಂಗೀಣ. Last 3 minutes for the full time. ಅಂತಿಮ 3 ನಿಮಿಷದ ಕದನ, 180 ಸೆಕೆಂಡ್ಸ್ಗಳು ಬಾಕಿ ಇರುವ ಕದನದಲ್ಲಿ. ರೈಫನ್ ದಾಳಿಯಲ್ಲಿ ಸ್ಪಷ್ಟತೆಯ ಸ್ಪರ್ಧೆಯ ನಿಖರತೆಯಲ್ಲಿ ಏಕಾಂಗಿಯ ಹೋರಾಟವನ್ನು ಮುಂದುವರಿಸಿಕೊಳ್ಳುವ ಕ್ರಮೇಣ ಆಲ್ ಔಟಿನ ಹೊಸ್ತಿಲಲ್ಲಿ ಶರವು.
Score ಬೋರ್ಡ್ನಲ್ಲಿ ಧ್ಯಾನ್.
13-7.
13-7 of the match. 13-7. ಪೂರ್ಣ ವಿಶ್ವಾಸದ ಹೆಜ್ಜೆಗಳಲ್ಲಿ ರೂಪೇಶ ಇರ ಶರವು ವಾರಿಯರ್ಸ್ ಪರವಾಗಿ ರೂಪೇಶ. ಆಹೋ! ಶ್ರವಣನ ಟ್ಯಾಕಲ್ಗೆ ಸವಾಲೊಡ್ಡಿದ ಸುಮಿತ್.
ಕೋಚ್ ಅಲ್ಲಿ ಕೂತ್ಕೊಳ್ಬೇಕು ಪ್ಲೀಸ್. ಕೋಚ್ ಬನ್ನಿ.
ಆತ ಅಲ್ಲಿ ಹುಮ್ಮಸ್ಸಿರುವುದು ಯಾಕೆ ಅಂತ ಒಂದೇ ಒಂದು ಕಾರಣ, 60 ಕೆಜಿ ಆಟದಲ್ಲಿ ತನಗೆ ಆಡಲು ಅವಕಾಶ ಇಲ್ಲ ಅನ್ನುವಂತ ಬೇಸರ ಅಷ್ಟೇ.
Sir.
Score ban 14-7 ಅಂತರ, 7 ಅಂಕದ ಅಂತರದ ಮುನ್ನಡೆಯಲ್ಲಿ ಅಟ್ಯಾಕರ್ಸ್ ವಿಟ್ಲ ಮುನ್ನಡೆಯಲ್ಲಿದೆ. ಸೆಮಿಫೈನಲ್ ಅಲ್ಲಿ ಸಂದೀಪ್ ರವರು 1,000 ನಗದು ರಾಶಿಯನ್ನ ಆದಾಗಲೇ.
Last minute, final minute.
Official time 8:14 seconds ಲೆಕ್ಕಾಚಾರದ ಪಂದ್ಯಾಟದಲ್ಲಿದೆ. 8:14ರಲ್ಲಿ ಸ್ಪರ್ಧೆ ಇದೆ. ರೂಪೇಶ ದಾಳಿಯಲ್ಲಿ ಅಂತಿಮ ಕ್ಷಣದ ಹೋರಾಟದಲ್ಲಿ ಮುಂದುವರಿಯಬೇಕಾಗಿದೆ. ರೂಪೇಶನ ಬಂಧನ ಪ್ರಬಲವಾಗಿದೆ. ಬೋನಸ್ ಖಾತೆಗೆ ಜಮೆಯಾಗಿದೆ. 9-15ರಲ್ಲಿ ಕದನ ಇದೆ. Official time out. S, 2025ರ ಅಟ್ಯಾಕರ್ಸ್ ವಿಟ್ಲ ಆಯೋಜನೆಗೊಳಿಸಿರುವಂತಹ 60 ಕೆಜಿ ವಿಭಾಗದ ಈ kabaddi ಪಂದ್ಯಾಕೂಟದ 2025ರ ಚಾಂಪಿಯನ್ ಅಟ್ಯಾಕರ್ಸ್ ವಿಟ್ಲ 2025ರ ಚಾಂಪಿಯನ್ ಆಗಿದೆ. 2025 Airtel Kabaddi Tournament, the 2025, the champion trophy team Attackers Vitla. Attackers Vitla. They, Attackers Vitla, the champion, team champion, champion Attackers Vitla. Attackers Vitla, team champion, champion team, champion team, team champion, champion team Attackers Vitla, champion team Attackers Vitla, team champion team champion 2025 champion trophy the team.